ಚಿಕ್ಕಮಗಳೂರು ನಗರಸಭೆ ಕಟ್ಟಡದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುವ ಜೈ ಭೀಮ್ ವ್ಯಾಯಾಮ ಶಾಲೆಯನ್ನು ಕಳೆದ 2 ವರ್ಷಗಳಿಂದ ಸಾರ್ವಜನಿಕರ ಉಪಯೋಗಕ್ಕೆ ಬಾರದಂತೆ ನೆನೆಗುದಿಗೆ ಬೀಳಿಸಲಾಗಿದೆ. ನಗರಸಭೆಯ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿಗೆ ಅಪಮಾನ ಮಾಡುವ ಕುತಂತ್ರ ಕಂಡುಬರುತ್ತಿದೆ. 2 ವರ್ಷಗಳ ಹಿಂದೆ ಚಿಕ್ಕಮಗಳೂರಿನ ಎಲ್ಲ ದಲಿತ ಸಂಘಟನೆಗಳು ಸೇರಿ ಧರಣಿ ಮಾಡಿದ ಕಾರಣಕ್ಕಾಗಿ ಜೈ ಭೀಮ್ ವ್ಯಾಯಾಮ ಶಾಲೆ ಎಂದು ಅಂಗೀಕರಿಸಲಾಗಿತ್ತು. ಆದರೆ ಅಲ್ಲಿಂದ ಇಲ್ಲಿಯವರೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಜೈ ಭೀಮ್ ವ್ಯಾಯಾಮ ಶಾಲೆಯನ್ನು ತೆರೆಯುವ ಕೆಲಸವನ್ನು ಮಾಡಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯ ದಂಟರಮಕ್ಕಿ ಶ್ರೀನಿವಾಸ್ ಹೇಳಿದರು.
ಪ್ರತಿ ಬಾರಿ ಅಧಿಕಾರಿಗಳನ್ನ ಮತ್ತು ಏನು ಜನಪ್ರತಿನಿಧಿಗಳನ್ನ, ಕೆಲವು ಈ ದೇಶದಲ್ಲಿ ದುಡಿದಂಥ ಮುಖಂಡರುಗಳನ್ನ ಅಪಮಾನಿಸೋದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆಗ್ತಾನೆ ಇದೆ. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಹೃದಯ ಭಾಗದಲ್ಲಿ ಜೈ ಭೀಮ್ ವ್ಯಾಯಾಮ ಶಾಲೆ ಆಗಿರ್ಬೋದು, ಹಾಗೆ ಅಂಬೇಡ್ಕರ್ ಭವನ ಆಗಿರ್ಬೋದು, ಹಾಗೆಯೇ ಏನು ಅಂಬೇಡ್ಕರ್ ರಸ್ತೆ ಅಂತ ಈ ಜಿಲ್ಲೆಯೊಳಗೆ ನಾಮಕರಣ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಆ ಇಲಾಖೆಯ ಸಂಬಂಧಪಟ್ಟ ನಗರಸಭೆ ಇಲಾಖೆಯ ಮುಖ್ಯಸ್ಥರಾಗಿರ್ಬೋದು, ಈ ಜಿಲ್ಲೆಯಲ್ಲಿ ಏನು ಜನರಿಂದ ಅಧಿಕಾರಕ್ಕೆ ಹೋದಂಥ ಜನಪ್ರತಿನಿಧಿಗಳು ಇರ್ಬೋದು, ಇವರು ಎಲ್ಲರೂ ಕೂಡ ಅಂಬೇಡ್ಕರ್ ಹೆಸರಿಗೆ ಇಂಡೈರೆಕ್ಟ್ ಆಗಿ ಹಿಂಬಾಗಿಲಿನಿಂದ ಇವರು ಕಳಂಕ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂಬಂಧ ನಾವು ಇವತ್ತು ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ಅವರಿಗೆ ಈ ಅಂಬೇಡ್ಕರ್ ಭವನ ಆಗಿರಲಿ ಅಥವಾ ಅಂಬೇಡ್ಕರ್ ರಸ್ತೆ ಆಗಿರಲಿ ಅಥವಾ ಜೈ ಭೀಮ್ ವ್ಯಾಯಾಮ ಶಾಲೆ ಆಗಿರಲಿ, ಇದನ್ನ ಜನರಿಗೆ ಸಾರ್ವಜನಿಕ ಉಪಯೋಗಕ್ಕಾಗಿ ಬಿಟ್ಕೊಡ್ಬೇಕು ಅಂತೇಳಿ ನಾವು ಇವತ್ತು ಪತ್ರಿಕೆ ಕರೆದೀವಿ. ಮೊದಲನೇದಾಗಿ 2 ವರ್ಷಗಳ ಹಿಂದೆನೆ ಏನು 2023 ಫೆಬ್ರವರಿ ಕೊನೆ ವಾರದಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಅಲ್ಲಿ ಸಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಈಗಾಗಲೇ ಜಿಲ್ಲೆಯಲ್ಲಿ ಈ ಅಂಬೇಡ್ಕರ್ ರಸ್ತೆ ಮಾರ್ಕೆಟ್ ರಸ್ತೆ ಅಂತಲೇ ಬರೀತಾ ಇದ್ದಾರೆ, ಅದನ್ನು ನೀವು ಸರಿಪಡಿಸಬೇಕು. ಹಾಗೆ ಹೊಸದಾಗಿ ನವೀಕರಣಗೊಂಡು ಸುಸಜ್ಜಿತವಾಗಿ ಜನರಿಗೆ ಉಪಯೋಗಕ್ಕಾಗಿ ರೆಡಿ ಇರ್ತಕ್ಕಂಥ ವ್ಯಾಯಾಮ ಶಾಲೆಯನ್ನು, ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ವ್ಯಾಯಾಮ ಶಾಲೆಯನ್ನು ಜನರ ಉಪಯೋಗ ಬಿಟ್ಕೊಡ್ಬೇಕು ಅಂತೇಳಿ ನಾವು ಧರಣಿ ಮಾಡೋದ್ರ ಮುಖಾಂತರ ಎಲ್ಲ ಜಿಲ್ಲೆಯ ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಹೋರಾಟ ಮಾಡಿ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಅಲ್ಲಿ ಜನಪ್ರತಿನಿಧಿಯಲ್ಲಿ ಈ ಕ್ಷೇತ್ರ ಶಾಸಕರು ಇದ್ರು, ಹಾಗೆ MLC ಅವರು ಕೂಡ ಇದ್ರು, ಹಾಗೇನೆ ಅಲ್ಲಿ ಕಮಿಷನರ್ ಕೂಡ ಇದ್ರು, ಹಾಗೆ ನಾವು ವರಸಿದ್ದಿ ವೇಣುಗೋಪಾಲ ಅಧ್ಯಕ್ಷರು ಕೂಡ ಇದ್ರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಭರವಸೆ ಕೊಟ್ಟಿದ್ದಿಷ್ಟೇ, ಅವರು ಕೆಲವೇ ದಿನಗಳಲ್ಲಿ ನೀನೇನು ಅದನ್ನ ಜನರಿಗೆ ಉಪಯೋಗಕ್ಕಾಗಿ ನಾವು ಓಪನ್ ಮಾಡ್ತೀವಿ, ಕಾಲಾವಕಾಶ ಕೊಡಿ ಅಂತೇಳಿ ಅವರು ಮನವಿ ಮಾಡ್ಕೊಂಡಿದ್ರು. ಆ ಕಾರಣ ನಾವೆಲ್ಲರೂ ಕೂಡ ಅವತ್ತು ಅವರ ಇದಕ್ಕೆ ನಾವು ಹೋಗ್ಬಿಟ್ಟು ನಾವು ನಮ್ಮ ಹೋರಾಟವನ್ನು ಹಿಂಪಡೆದಿದ್ವಿ. ಆದರೆ 2 ವರ್ಷ ಆದರೂ ಕೂಡ ಈಗಲೂ ಕೂಡ ಅಧಿಕಾರಿಗಳು ಯಾವುದೇ ಥರ ಅಂಬೇಡ್ಕರ್ ಜೈ ಭೀಮ್ ವ್ಯಾಯಾಮ ಶಾಲೆಯನ್ನು ಸಾರ್ವಜನಿಕವಾಗಿ ಉಪಯೋಗಕ್ಕೆ ಅಷ್ಟೊಂದು ಹಣ ಖರ್ಚು ಮಾಡಿ ಅದ್ದೂರಿಯಾಗಿ ತುಂಬ ನವೀಕರಣಗೊಳಿಸಿರೋ ಒಂದು ವ್ಯಾಯಾಮ ಶಾಲೆಯನ್ನು ಯಾಕೆ ಇವರು ಜನರಿಗೆ ಉಪಯೋಗ ಬಿಟ್ಕೊಡ್ತಿಲ್ಲ ಅನ್ನೋದು, ಅಥವಾ ಇವರೊಳಗಿಲ್ಲ ಇಲ್ಲಿ ಜೈ ಭೀಮ್ ವ್ಯಾಯಾಮ ಶಾಲೆ ತೆರೀಲೇಬಾರ್ದು ಅಂತನಾ, ಅಥವಾ ಜನರು ಉಪಯೋಗ ಕೊಡಲೇಬಾರ್ದು ಅಂತನಾ, ಬೇರೆ ಬೇರೆ ಯಾವ್ದು ಅಗತ್ಯ ಇಲ್ಲ. ಆ ರಸ್ತೆಗಳು ಈ ರಸ್ತೆಗಳು ಮೇಲಿಂದ ಮೇಲೆ ಚೆನ್ನಾಗಿ ರಸ್ತೆಗಳನ್ನ ಕೆರೆದು ರಸ್ತೆ ಮಾಡಲಿಕ್ಕೆ ಬೇರೆ ಬೇರೆ ಮಾಡಲಿಕ್ಕೆ ಅವಕಾಶ ಇದೆ ಇವರಿಗೆ. ಆದರೆ ಕುಡಿಯ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಈ ರೀತಿ ಒಬ್ಬ ಮಹಾನ್ ನಾಯಕರ ಹೆಸರಿನ ಒಂದು ಅಡಿಯಲ್ಲಿರ್ತಕ್ಕಂಥ ಒಂದು ವ್ಯಾಯಾಮ ಶಾಲೆ ಆಗಿರ್ಬೋದು ಓಪನ್ ಮಾಡಬೇಕು ಅನ್ನೋದು ಇವ್ರ ಗಮನಕ್ಕೆ ಇಲ್ಲ. ಅಧಿಕಾರಿಗಳು ಬಿಡಿ ಹೋಗ್ಲಿ, ಅಕಸ್ಮಾತ್ ಅಧಿಕಾರಿಗಳು ಅದು ಮರ್ತಿದಾರೋ ಅಥವಾ ಉದ್ದೇಶಪೂರ್ವಕ ಇದೆಯೋ ಸರಿ ಇಲ್ಲ. ಆದರೆ ಜನರಿಂದ ಓಟ್ ಹಾಕ್ಸ್ಕೊಂಡಂತ ಈ ಕ್ಷೇತ್ರದ ಏನು ಜನಪ್ರತಿನಿಧಿಗಳು, MLC ಆಗಿರ್ಬೋದು, MLA ಆಗಿರ್ಬೋದು, ಅವರು ಕೂಡ ಇದ್ರ ಬಗ್ಗೆ ಮಾತಾಡಲಿಲ್ಲ. ಇದು ತುಂಬಾ ದುರ್ದೈವ ಸಂಗತಿ. ಹಾಗೆ ಇವರ ನಡೆಯನ್ನು ನಾವು ದಲಿತ ಸಂಘಟನೆಯ ಒಕ್ಕೂಟ ಖಂಡಿಸ್ತೀನಿ, ತೀವ್ರವಾಗಿ ಖಂಡಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ನಡೆಯನ್ನು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ. ಈ ಕೂಡಲೇ ಜೈಭೀಮ್ ಸಂಬಂಧಪಟ್ಟ ಅಧಿಕಾರಿಗಳು 15 ದಿನದೊಳಗೆ ಜೈಭೀಮ್ ವ್ಯಾಯಾಮ ಶಾಲೆಯನ್ನು ತೆರೆದು ಸಾರ್ವಜನಿಕರ ಉಪಯೋಗಕ್ಕೆ ಅನುವು ಮಾಡಿಕೊಡಬೇಕು ಎಂದು ಆಗ್ರಹಿಸಿ, ಒಂದು ವೇಳೆ ನಮ್ಮ ಒತ್ತಾಯಕ್ಕೆ ಸ್ಪಂದಿಸದಿದ್ದರೆ 15 ದಿನಗಳ ನಂತರ ಸಂಬಂಧಪಟ್ಟ ಕಚೇರಿ ಅಥವಾ ಜೈಭೀಮ್ ವ್ಯಾಯಾಮ ಶಾಲೆಯ ಮುಂದೆ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ದೇವಸ್ಥಾನ ಹತ್ರ ಒಂದು ಮಳಿಗೆಯನ್ನು ಮಾಡಿದ್ದಾರೆ, ಕತ್ರಿಮಾರಮ್ಮನ ದೇವಸ್ಥಾನ ಹತ್ರ. ಅದು PW ಇಂದ ಅದು SCP, pure SCP ಯೋಜನೆ. ಯಾರಿಗೆ? ಚಿಕ್ಕಮಗಳೂರು ನಗರದ ಯಾರ್ಯಾರು ಪರಿಶಿಷ್ಟ ಪಂಗಡದ ಪರಿಶಿಷ್ಟ ವರ್ಗದ ನಿರುದ್ಯೋಗಿ ಯುವಕರಿದ್ದಾರೆ ಅವರಿಗೆ ಉದ್ಯೋಗ ಮಾಡಬೇಕು ಅಂತೇಳಿ, ಉದ್ಯೋಗ ಸ್ವಯಂ ಉದ್ಯೋಗ ಕಲಿಸ್ಬೇಕು ಅಂತೇಳಿ, ಅವರಿಗೆ ಸ್ಪೆಷಲ್ ಆಗಿ ಕೊಡಬೇಕು ಅಂತೇಳಿ ಒಂದು ಮಳಿಗೆನ ಮಾಡಿದ್ದಾರೆ. ನಗರಸಭೆ ಇದು ಕತ್ರಿಮಾರಮ್ಮನ ದೇವಸ್ಥಾನ ಹತ್ರ ಒಂದು ಮಳಿಗೆ ಮಾಡಿದ್ದಾರೆ. ಆ ಮಳಿಗೆನ ಈಗಾಗಲೇ ನಗರಸಭೆಯವರು ಜನರಲ್ಲಿ ಅದನ್ನ ಆದೇಶನ ಮುಚ್ಚಾಕಿ, SC ST ಕೊಡಬೇಕು ಅನ್ನೋ ಆದೇಶನ ಮುಚ್ಚಾಕಿ ಜನರಲ್ಗೆ ಇದು ಹರಾಜು ಮಾಡಕ್ಕೆ ಹೊರಟಿದ್ರು. ಅದನ್ನು ನಾವು ಹಿಂದೆ ದಲಿತ ಸಂಘಟನೆಗಳು ತಡೆದ್ವಿ. ತಡೆದು ಅವರಿಗೆ ಆದೇಶದ ನಕಲು ಕಾಪಿನೆಲ್ಲ ಕೊಟ್ಟ ಮೇಲೆ ಅದು ಪೆಂಡಿಂಗ್ ಆಯಿತು. ಪೆಂಡಿಂಗ್ ಆಗಿ 2-3 ವರ್ಷ ಆದ್ರೂ ಆ ನಗರದ ಮಳಿಗೆಗಳನ್ನ ಓಪನ್ ಮಾಡಬೇಕು ಅನ್ನೋ ಆಲೋಚನೆ ನಗರಸಭೆಗೆ ಬಂದೇ ಇಲ್ಲ. ಅದು ಒಂದು ದೊಡ್ಡ ಸುಸಜ್ಜಿತವಾದ ಕಟ್ಟಿದ ಮಳಿಗೆಗಳು ಇವತ್ತಲ್ಲಿ ಅನೈತಿಕ ಚಟುವಟಿಕೆಗಳು ತಾಣಾಗಿದೆ. ಆ ಕಾಂಪೌಂಡ್ ನೆಗೆದು ಹೋಗೋದು, ಅಲ್ಲಿ ಏನನ್ನು ರಾತ್ರಿನಾಗ ಏನೇನು ನಡೀತವೆ ಅದೆಲ್ಲ ಏನೇನು ನಡಿಬೇಕು ಅದೆಲ್ಲ ನಡೀತಿದೆ. ಆದ್ರಿಂದ ಅದು ಕೂಡಲೇ ಇವ್ರ ಜೊತೆಗೆ ಏನು ಆ ಕೂಡಲೇ ಈ ನಗರಸಭೆಯವರು ಆ ಮಳಿಗೆಗಳನ್ನ ಹರಾಜು ಮಾಡಿ ಅರ್ಹ ಫಲಾನುಭವಿಗಳಿಗೆ, SC ST ಅರ್ಹ ಫಲಾನುಭವಿಗಳಿಗೆ ಅವರು ಸ್ವಯಂ ಉದ್ಯೋಗ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಒತ್ತಾಯ ಮಾಡಿ ಅದನ್ನು ಸಹ ಈ ಸಬ್ಜೆಕ್ಟ್ ನಮ್ಮ ಶ್ರೀನಿವಾಸ ಹೇಳಿದರು, ಆ ಸಬ್ಜೆಕ್ಟ್ನ ಅದನ್ನು ಸೇರಿಸಿ ನಾವು 15 ದಿವಸ ಗಡುವು ಕೊಡ್ತಿದ್ವಿ. ಅಷ್ಟರೊಳಗೆ ಅಹೋರಾತ್ರಿ ಚಳವಳಿನ ನಾವು ಮಾಡ್ತಿದ್ವಿ.
ಅಂಬೇಡ್ಕರ್ ಅವರ ವಿರೋಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಗಳು ಅಧಿಕಾರಿಗಳಂತ. ಯಾಕೆ ಅಂತಂದ್ರೆ ಎಲ್ಲಿ ಅಂಬೇಡ್ಕರ್ ಹೆಸರು ಬರ್ತದೋ ಎಲ್ಲಿ ಸಂವಿಧಾನ ಬರ್ತದೋ ಅಂತ ಜಾಗದಲ್ಲಿ ಅವಾಯ್ಡ್ ಮಾಡೋ ಅಂತ ಒಂದು ಮನಸ್ಥಿತಿ ಇದೆ ಅವರಿಗೆ, ಅಧಿಕಾರಿಗಳಿಗೆ. ಇಂಥ ಅಂಬೇಡ್ಕರ್ ವಿರೋಧಿ ಧೋರಣೆ ಹೊಂದಿರುವಂಥ ಅಧಿಕಾರಿಗಳನ್ನ ಶೀಘ್ರದಲ್ಲಿ ವರ್ಗಾವಣೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಥರದ ಪ್ರಕರಣಗಳಲ್ಲಿ ದಾಖಲೆಗಳನ್ನು ಸಂಗ್ರಹಿಸಿ ನಾವು ಕೂಡ ಅವ್ರ ವಿರುದ್ಧ ನಾವು ಪ್ರಕರಣ ಕೂಡ ದಾಖಲು ಮಾಡೋದಕ್ಕೆ ಆಲೋಚನೆ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ವಾದದ ಮರ್ಲೆ ಅಣ್ಣಯ್ಯ, ಛಲವಾದಿ ಮಹಾಸಭಾದ ರಘು, ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿ, ಅರುಣ್, ನಾಗೇಶ್ ಉಪಸ್ಥಿತರಿದ್ದರು.